ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋಂಥ ರೆಸಿಪಿ ಬಂದ್ಬಿಟ್ಟು ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಮಾಡ್ಕೊಳೋವಂಥ ಸ್ವೀಟ್ ರೆಸಿಪಿ. ಇದಕ್ಕೆ ಗೋಡಂಬಿ, ಬಾದಾಮಿ ಮತ್ತು ಒಣ ಕೊಬ್ಬರಿ, ಒಂದು 4 ಏಲಕ್ಕಿ ಮತ್ತು ಒಂದು ಅರ್ಧ ಲೋಟ ಹಾಲಿನ ಪುಡಿ ಮತ್ತು ಒಂದು ಅರ್ಧ ಲೋಟ ಸಕ್ಕರೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಒಣ ಕೊಬ್ಬರಿನ ನಾನು ಮೇಲಿನ ಕರ್ರಂದಿರುತ್ತಲ್ಲ ಅದನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೆ. ತುರಿದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ನೈಸಾಗಿ ಪೌಡ್ರು ಮಾಡ್ಕೊಂಬಂದಿದ್ದೀನಿ. ಇದನ್ನೇ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತಾರೆ. ಇವಾಗ ಒಂದು ಬಾಣಲಿನ ತೊಗೊಂಡು ಈ ಕೋಕೋನಟ್ ಪುಡಿನ ಹಾಕ್ಕೊತಾ ಇದ್ದೀನಿ. ನಂತರ ಇಲ್ಲಿ ನಾನು ಅದೇ ಮಿಕ್ಸಿ ಜಾರಿಗೆ ಸಕ್ಕರೆ ಕೂಡ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಅದು ಕೂಡ ನೈಸ್ ಆಗಬೇಕು. ಅದ್ರ ಜೊತೆ ಒಂದು 4 ಏಲಕ್ಕಿ ತೊಗೊಂಡಿದ್ನಲ್ಲ ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ಗೋಸ್ಕರ ಅಷ್ಟೇ, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದು ಕೂಡ ರುಬ್ಬಿಟ್ಟು ಅದರೊಳಗೆ ಸೇರಿಸ್ಕೊಂಡೆ ನಾನು. ಮತ್ತು ಹಾಲಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಲಿನ ಪುಡಿ ಕೂಡ ಸೇರಿಸ್ಕೊಂಡು ನೀವು ಯಾವ ಬ್ರ್ಯಾಂಡ್ ಹಾಲಿನ ಪುಡಿ ಆದರೂ ಕೂಡ ತೊಗೊಬೋದು, ಇದೇ ಅಂತ ಏನಿಲ್ಲ. ನಾನಿಲ್ಲಿ ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ ಆ ಹಾಲಿನ ಪುಡಿನ ಯೂಸ್ ಮಾಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಹಾಲಿನ ಪುಡಿ ಹಾಕಿರ್ತೀವಲ್ಲ ಅದಕ್ಕೋಸ್ಕರ ಸ್ವಲ್ಪನೇ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ. ಸಕ್ಕರೆ ಮತ್ತು ಹಾಲಿನ ಪುಡಿ ಬೇಗ ನೀರಿನಂಶ ನೀರೋದ್ರಿಂದ ಬೇಗ ಮೆತ್ತಗಾಗ್ಬಿಡುತ್ತೆ. ಆದಷ್ಟು ಒಂದು ನನಗಿಲ್ಲಿ ಫುಲ್ಲು ಕಲಸೋವಷ್ಟೊತ್ತಿಗೆ ಒಂದು 6 ಸ್ಪೂನು ಅಷ್ಟೇ ಹಾಲು ಹಿಡ್ದಿರೋದು ನೋಡಿ. ಇಲ್ಲಿ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಇದನ್ನು 2 ಭಾಗ ಮಾಡ್ತಾಯಿದ್ದೀನಿ, ಕಲ್ಲರ್ ಕಾಣಲಿ ಅಂತ ಅಷ್ಟೇ. ಬೇಕಾದರೆ ನೀವು ಹಿಂಗೆ ಕೂಡ ರುಬ್ಕೊಂಡು ಇದಕ್ಕೆ ನಟ್ಸ್ನ ಹಾಕ್ಕೊಂಡು ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ರೆಡಿ ಆಗುತ್ತೆ ಸ್ವೀಟು. ನಾನು 2 ಕಲರ್ ಇರಲಿ, ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು 2 ಪಾರ್ಟ್ನ ಮಾಡಿಬಿಟ್ಟು ಒಂದಕ್ಕೆ ಸ್ವಲ್ಪ ಸ್ವಲ್ಪ ಅಡುಗೆ ಕಲರ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಸ್ವಲ್ಪ ಹಾಕಿರೋದಕ್ಕೆ ಆರೆಂಜ್ ಕಲರ್ ಬಂದಿದೆ. ಅದನ್ನು ಮೊದಲು ವೈಟ್ ಇತ್ತಲ್ಲ, ಬಟರ್ ಪೇಪರ್ ಆಗಿರ್ಬೋದು ಇಲ್ಲ ಪ್ಲಾಸ್ಟಿಕ್ ಕವರ್ ಮೇಲೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿ ಈ ಥರ ತಟ್ಕೊಂಡಿದ್ದೀನಿ ವೈಟ್ನ ನಾನು. ಇವಾಗ ಮತ್ತೆ ಅದ್ರ ಮೇಲೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಇವಾಗ ಕಲರ್ ಮಾಡಿಟ್ಟಿದ್ನಲ್ಲ ಅದು ಕೂಡ ತಟ್ಕೊತಾ ಇದ್ದೀನಿ. ತಟ್ಕೊಂಡಾದರೂ ತಟ್ಕೊಬೋದು, ಇಲ್ಲ ಅಂದರೆ ಇದ್ರ ಮೇಲೆ ಒಂದು ಕವರ್ ಹಾಕಿ ನೀಟಾಗಿ ಒಂದೆರಡು ಸತಿ ಲತ್ತಣಿಗೆ ಆಡಿಸ್ಬಿಟ್ರೆ ನೀಟಾಗಿ ಬರುತ್ತೆ. ಇವಾಗ ನಟ್ಸ್ನ ತೊಗೊಂಡಿದ್ನಲ್ಲ ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಮೇಲೆ ಹಾಕ್ಕೊತಾ ಇದ್ದೀನಿ. ನೀವು ಯಾವ ನಟ್ಸ್ನ ಬೇಕಾದರೂ ತೊಗೋಬೋದು. ಈ ಥರ ರೋಲ್ ಮಾಡಬೇಕು. ರೋಲ್ ಮಾಡಿದ್ದೀನಿ ನೋಡಿ. ರೋಲ್ ಮಾಡಿಬಿಟ್ಟು ಒಂದು 4ರಿಂದ 5 ನಿಮಿಷ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಥರ ರೋಲ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಇವಾಗ ಒಂದು 5 ನಿಮಿಷ ಆಗಿದೆ. ಫ್ರಿಜ್ಜಿಂದ ತಕ್ಕೊಂಬಂದು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿ ಕಟ್ ಮಾಡೋಕ್ಕೆ ಶೇಪ್ಸು ಎಲ್ಲ ಕರೆಕ್ಟಾಗಿ ಬರುತ್ತೆ ಅಂತ ಇಟ್ಟಿದ್ದು ನಾನು. ಇವಾಗ ನೋಡಿ ಈ ಥರ ಆಗಿದೆ. ಇದನ್ನು ಚಾಕುಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಕಲರು ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಡೆಕೋರೇಷನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು.
ಮತ್ತು ಒಲೆ ಹಚ್ಚೋದೇನೆ ಬೇಡ ಇದಕ್ಕೆ. 5 ನಿಮಿಷ, 5ರಿಂದ 10 ನಿಮಿಷದಲ್ಲಿ ನೀವು ಸ್ವೀಟ್ ತಿನ್ನಬೇಕು ಅನ್ಸಿದಾಗೆಲ್ಲ ಟಕ್ ಅಂತ ಹೋಗಿ ಮಾಡ್ಕೊಂಬರ್ಬೋದು. ತುಂಬಾ ರುಚಿಯಾಗಿ ಕೂಡ ಇರುತ್ತೆ ಮತ್ತು ಹಾಗೆ ಹೆಲ್ತ್ಗೂ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.